ಬಿಗ್ ಬಾಸ್ ಕನ್ನಡ ಸೀಸನ್ 12 ಇದೀಗ ಅಂತಿಮ ಘಟ್ಟಕ್ಕೆ ತಲುಪಿದೆ. ಇನ್ನೇನು ಕೇವಲ ನಾಲ್ಕೇ ನಾಲ್ಕು ದಿನ ಫಿನಾಲೆಗೆ ಬಾಕಿ ಇದೆ. ಈ ಒಂದು ಟೈಮ್ನಲ್ಲಿ ಸ್ಪರ್ಧಿಗಳು ಮನೆಯಲ್ಲಿ ಚಿಕ್ಕ ಪುಟ್ಟ ವಿಚಾರಕ್ಕೂ ಜಗಳ ಮಾಡ್ಕೊಳ್ತಿದ್ದಾರೆ. ಹೌದು, ಈಗ ಇದೆಲ್ಲದನ್ನ ಬಿಟ್ಟು ಗಿಲ್ಲಿ ನಟ ಕೂದಲಿನ ಬಗ್ಗೆ ಕಾವ್ಯ ಹಾಗೂ ರಕ್ಷಿತ ನಡುವೆ ಮಾತಿನ ಚಕಮಕಿ ನಡೆದಿದೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಫಿನಾಲೆ ಹತ್ತಿರವಾಗ್ತಿದ್ದ ಹಾಗೆ ಗಿಲ್ಲಿ ನಟನ ಕೆದರಿದ ಕೂದಲಿನ ಬಗ್ಗೆ ವಿಚಾರವಾಗಿ ಕಾವ್ಯ ಮತ್ತು ರಕ್ಷಿತಾ ಶೆಟ್ಟಿ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಒಬ್ಬರು ತಲೆ ಬಾಚಲು ಹೇಳಿದ್ರೆ ಮತ್ತೊಬ್ಬರು ಹಾಗೇ ಇದ್ರೆ ಸಖತ್ತಾಗಿರುತ್ತೆ ಎಂದು ಇನ್ನೊಬ್ಬರು ವಾದ ಮಾಡಿದ್ದಾರೆ. ಇಬ್ಬರ ನಡುವಿನ ಪೈಪೋಟಿಯಲ್ಲಿ ಗಿಲ್ಲಿ ನಟ ಅವರು ಯಾರ ಮಾತನ್ನ ಕೇಳಿದ್ದಾರೆ, ಯಾರ ಮಾತಿಗೆ ಸಪೋರ್ಟ್ ನೀಡಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಬಿಗ್ ಬಾಸ್ ಮುಗಿಯಲು ದಿನಗಣನೆ ಶುರುವಾಗುವ ಬೆನ್ನಲ್ಲೇ ಟಾಸ್ಕ್ ಭರಾಟೆಯು ಜೋರಾಗಿ ನಡೀತಿತ್ತು. ಇದರ ನಡುವೆಲ್ಲಿ ಗಿಲ್ಲಿ ನಟ ಬಿಗ್ ಬಾಸ್ 12 ವಿನ್ ಆಗುವುದು ಎನ್ನುವ ಚರ್ಚೆಯೂ ಕೂಡ ಜೋರಾಗಿ ನಡೀತಿದೆ. ಇದರ ನಡುವೆಯೇ ಇದೀಗ ಗಿಲ್ಲಿ ನಟನ ತಲೆ ಕೂದಲಿನ ಬಗ್ಗೆ ರಕ್ಷಿತಾ ಶೆಟ್ಟಿ ಮತ್ತು ಕಾವ್ಯ ನಡುವೆ ಮಾತಿನ ಚಕಮಕ ನಡೆದಿದೆ. ಅಷ್ಟಕ್ಕೂ ಆಗಿದ್ದೇನೆಂದ್ರೆ, ಬಿಗ್ ಬಾಸ್ ವೀಕ್ಷಕರು ತಿಳಿದಿರುವಂತೆ ಗಿಲ್ಲಿ ನಟನ ಕೂದಲು ಯಾವಾಗಲೂ ಕೆದರಿದ ರೀತಿಯಲ್ಲೇ ಇರುತ್ತದೆ. ಇತ್ತೀಚೆಗೆ ಒಬ್ಬ ಗಿಲ್ಲಿಯ ಅಭಿಮಾನಿ ಟ್ಯಾಟೂ ಕೂಡ ಹಾಕ್ಸ್ಕೊಂಡಿದ್ದಾನೆ. ತಮಗೆ ಗಿಲ್ಲಿ ನಟ ಟ್ಯಾಟೂ ಮಾಡುವಾಗ ಕೆದರಿದ ಕೂದಲನ್ನ ಟ್ಯಾಟೂ ಹಾಕ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟವಾಗಿದೆ, ಅವರಿಗೆ ಯಾರಾದ್ರೂ ಬಾಚಣಿಕೆಯನ್ನ ಕೊಡಿ ಎಂದು ತಮಾಷೆ ಮಾಡಿದ್ರು. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಅದೇ ರೀತಿ ಇದೀಗ ಗಿಲ್ಲಿ ನಟನ ಕೂದಲು ನೋಡಿದ ಕಾವ್ಯ ಅವರು ಹೋಗಿ ತಲೆ ಬಾಚ್ಕೊಂಡ್ ಬಾ ಎಂದಿದ್ದಾರೆ. ಅದಕ್ಕೆ ಗಿಲ್ಲಿ, ನಾನು ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಆದ್ಮೇಲೆ ಬಾಚ್ಕೊಂಡ್ ಬರ್ತೀನಿ ಎಂದಿದ್ದಾರೆ. ಅದಕ್ಕೆ ಮಧ್ಯ ಪ್ರವೇಶಿಸಿದ ರಕ್ಷಿತಾ ಶೆಟ್ಟಿಯವರು, ನನಗೆ ಇವರು ಕೂದಲು ಹೀಗೆ ಇದ್ರೇನೆ ಚಂದ, ನೀವು ಹೀಗೆಯೇ ಇರಿ, ಬಾಚುವುದು ಬೇಡ ಎಂದಿದ್ದಾರೆ. ಆಗ ಕಾವ್ಯ ಅವರು, ನಾನು ನಿಮಗೆ ಬಾಚಣಿಕೆ ಕೊಟ್ಟಿದ್ದೀನಿ ತಾನೆ, ಅದಲ್ಲಿ ಹೋಗಿ ಬಾಚ್ಕೊಂಬಾ ಎಂದು ಆರ್ಡರ್ ಮಾಡ್ತಾರೆ. ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಎಂದು ಹೇಳ್ತಾರೆ. ರಕ್ಷಿತಾ ಅವರು ಬೇಡ, ಅವರು ಕೂದಲು ಹೀಗೆಯೇ ಇರ್ಲಿ ಎಂದು ವಾದ ಮಾಡ್ತಾರೆ. ಆಗ ಅಲ್ಲಿಯೇ ಇದ್ದ ಗಿಲ್ಲಿಯವರು ರಕ್ಷಿತಾ ಅವರಿಗೆ ಬಾಚಣಿಕೆ ತೆಗೆದುಕೊಂಡು ಬಾ, ಕಾವ್ಯ ಹೇಳ್ತಿದ್ದಾಳೆ, ನಾನು ತಲೆ ಬಾಚ್ಕೊಳ್ಬೇಕು ಅಂತ ಹೇಳ್ತಾರೆ. ಇದಕ್ಕೆ ರಕ್ಷಿತಾ ಶೆಟ್ಟಿ ಅವರು ಗರಂ ಆಗಿ, ನಿನಗೆ ಯಾರು ತಲೆ ಬಾಚಲು ಹೇಳ್ತಾರೋ ಅವರಿಗೆ ಹೋಗಿ ತೆಗೆದುಕೊಂಡು ಬರೋದಕ್ಕೆ ಹೇಳು, ನಾನು ಮಾತ್ರ ನಿನಗೆ ತಂದು ಕೊಡಲ್ಲ ಅಂತ ಹೇಳ್ತಾರೆ. ಹೀಗೆ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಕೊನೆಗೆ ಗಿಲ್ಲಿ ಅವರು ಕಾವ್ಯ ಅವರ ಹೇಳಿರುವ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ತಲೆಯನ್ನ ಬಾಚಿದ್ದಾರೆ. ಇದು ರಕ್ಷಿತಾ ಶೆಟ್ಟಿ ಅವರಿಗೆ ಕೊಂಚ ಕೋಪ ತರಿಸಿದೆ. ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ಹಾಗೂ ರಘು ವಿಚಾರದಲ್ಲಿ ಪೊಸೆಸಿವ್ ಆಗುವುದನ್ನ ಎಲ್ಲರೂ ಕೂಡ ನೋಡಿದ್ದೀವಿ. ಹಿಂದೆ ನಡೆದ ಎಪಿಸೋಡ್ ನಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ತನ್ನ ಪಂಚಾಯಿತಿಯಲ್ಲಿ ಈ ಪೊಸೆಸಿವ್ ವಿಚಾರವಾಗಿಯೂ ಕೂಡ ಮಾತನಾಡಿದ್ರು. ನಿಮ್ಮ ಆಟನ ನೀವು ಆಡಿ, ಪೊಸೆಸಿವ್ನೆಸ್ನೆಲ್ಲ ಬಿಟ್ಟು ನಿಮ್ಮ ಆಟದ ಕಡೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳಿದ್ರು. ಇದಾದ ಬಳಿಕವೂ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ವಿಚಾರದಲ್ಲಿ ಪೊಸೆಸಿವ್ ಆಗ್ತಿರೋದನ್ನ ನೋಡಿ ಮತ್ತೆ ವೀಕ್ಷಕರು ಬೇಸರಗೊಂಡಿದ್ದಾರೆ. ಹೌದು, ಚಿಕ್ಕ ಪುಟ್ಟ ವಿಚಾರಕ್ಕೂ ರಘು ಹಾಗೂ ಗಿಲ್ಲಿ ವಿಚಾರದಲ್ಲಿ ತುಂಬಾನೇ ಪೊಸೆಸಿವ್ ಆಗ್ತಿದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಇದೀಗ ಕೂದಲು ವಿಚಾರದಲ್ಲೂ ಕೂಡ ಕಾವ್ಯ ಅವರು ಭಾಷಣಕ್ಕೆ ಕೊಟ್ಟಿದ್ದನ್ನ ಸಹಿಸಲಾರದೆ, ನಿಮ್ಮ ಕೂದಲು ಹೀಗೆ ಇರ್ಲಿ, ಯಾವುದೇ ಕಾರಣಕ್ಕೂ ಬಾಚ್ಬೇಡಿ, ನೀವು ಹೀಗಿದ್ರೆ ಚಂದ ಎಂದು ಕಾವ್ಯ ಅವರ ಬಾಚಣಿಕೆಯನ್ನ ಯೂಸ್ ಮಾಡಬೇಡಿ ಎಂದು ಇಂಡೈರೆಕ್ಟ್ ಆಗಿ ಗಿಲ್ಲಿ ಅವರಿಗೆ ಹೇಳ್ತಿದ್ದಾರೆ. ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಚರ್ಚೆ ಆಗ್ತಾ ಇದೆ. ಹೌದು, ಕಿಚ್ಚ ಸುದೀಪ್ ಅವರು ವೀಕೆಂಡ್ನಲ್ಲಿ ಅಷ್ಟು ಬುದ್ಧಿ ಹೇಳಿದ್ರು ಸಹ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಪಾಸಿಟಿವ್ ಆಗೋದನ್ನ ಮಾತ್ರ ಕಮ್ಮಿ ಮಾಡ್ಕೊಂಡಿಲ್ಲ. ಒಂದು ಸಣ್ಣ ವಿಚಾರವಾಗಿ ಇಬ್ಬರ ನಡುವೆ ಮತ್ತೆ ಮಾತಿನ ಚಕಮಕಿ ನಡೆದಿದೆ. ಇನ್ನೇನು ಕೇವಲ 4 ದಿನ ಇದೆ ಅಷ್ಟೇ. ಒಳ್ಳೆ ಮೆಮೊರಿನ ಮಾಡ್ಕೊಂಡು ಹೋಗೋದ್ಬಿಟ್ಟು ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಈ ಇಬ್ಬರು ಸ್ಪರ್ಧಿಗಳು ಜಗಳ ಮಾಡ್ಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಪ್ರಕಾರ ರಕ್ಷಿತಾ ಶೆಟ್ಟಿ ಮಾಡ್ತಾ ಇರೋದು ಸರಿನೋ ತಪ್ಪು? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ನೀವು ಯಾವ ಒಂದು ಫ್ರೆಂಡ್ಶಿಪ್ಗೆ ಸಪೋರ್ಟ್ ಮಾಡ್ತೀರಾ? ಗಿಲ್ಲಿ ಹಾಗೂ ಕಾವ್ಯ ಅವರ ಫ್ರೆಂಡ್ಶಿಪ್ಕ ಇಲ್ಲ ಗಿಲ್ಲಿ ಹಾಗೂ ರಕ್ಷಿತಾ ಅವರ ಫ್ರೆಂಡ್ಶಿಪ್ಕ? ತಪ್ಪದೇ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12 ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.